Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೆ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ಒಂದು ಮಾತುಕತೆಯಲ್ಲಿ ಕರ್ತನೆ, ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಹೃದಯಗಳನ್ನು ತೆರೆದು ನಮ್ಮೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾನು ಒಂದು ಸೂಕ್ಷ್ಮವಾದ ವಿಷಯವನ್ನು ಕುರಿತು ನಿಮ್ಮ ಜೊತೆ ಮಾತಾಡುತ್ತೇನೆ. ಈ ವಿಷಯ ಸೂಕ್ಷ್ಮವಾಗಿಯೂ ಇದೆ ಮತ್ತು ಬಹಳ ಪ್ರಾಮುಖ್ಯವಾಗಿಯೂ ಇದೆ, ಉಪಯುಕ್ತವಾದ ಮಾಹಿತಿಯೂ ಕೂಡ ಹೌದು. ಇಂದು ನಾನು ಯೌವನದಲ್ಲಿ ಪ್ರೀತಿಯ ಆಕರ್ಷಣೆ ಈ ವಿಷಯದಲ್ಲಿ ಮಾತನಾಡ್ತಿದ್ದೇನೆ. ಪ್ರಿಯ ಯೌವನಸ್ಥರೇ, ಯೌವನದ ಸಮಯದಲ್ಲಿ, ಅದರಲ್ಲೂ ಈಗಿನ ಪರಿಸ್ಥಿತಿಗಳಿಗೆ ಹೋಲಿಸುವುದಾದರೆ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಅತಿ ಬೇಗನೆ ಒಂದು ಪ್ರೀತಿಯ ಆಕರ್ಷಣೆಗೆ ಒಳಗಾಗುತ್ತಿರೋದು ತುಂಬಾನೇ ಹೆಚ್ಚಾಗಿ ಹೆಚ್ಚಾದ ಸಂಖ್ಯೆಯಲ್ಲಿ ಇತ್ತೀಚಿನ ಕಾಲಗಳಲ್ಲಿ ನಡೀತಾ ಇದೆ. ಪ್ರಿಯ ಯವನಸ್ಥರೇ, ಈ ಒಂದು ಆಕರ್ಷಣೆ ನಿಮ್ಮಲ್ಲಿ ಯಾವ ಕಾರಣಕ್ಕೆ ಆಗುತ್ತೆ ಅನ್ನೋ ಅರಿವು ನಿಮಗೆ ಸಹ ಇರೋದಿಲ್ಲ ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ನೀವು ಗಮನಿಸುವ ಅಥವಾ ಆಕರ್ಷಣೆಗೆ ಒಳಗಾಗುವ ಆ ವ್ಯಕ್ತಿಯ ಗುಣ ನಿಮಗೆ ಹಿಡಿಸಬಹುದು, ಅವರ ರೂಪ ಹಿಡಿಸಬಹುದು, ಅಥವಾ ಅವರು ಬೇರೆಯವರ ಸಂಗಡ ನಮ್ರತೆಯಿಂದ ನಡೆದುಕೊಳ್ಳೋದು ಹಿಡಿಸಬಹುದು, ಅಥವಾ ಅವರು ನಿಮ್ಮ ಮೇಲೆ ತೋರಿಸುವ ಕೇರಿಂಗ್ ಆಗಿರಬಹುದು. ಇದಕ್ಕಿಂತಲೂ ಮುಖ್ಯವಾಗಿ, ಬಹಳ ಪ್ರಾಮುಖ್ಯವಾಗಿ ನಿಮ್ಮ ಜೀವಿತದಲ್ಲಿ ನಿಮ್ಮ ಒಂಟಿತನದಲ್ಲಿ ಜೊತೆಯಾಗಿ ನಿಲ್ಲೋದಾಗಿರಬಹುದು. ಇವೆಲ್ಲವುಗಳು ಸಹಿತ ನಮಗೆ ಇನ್ನೊಬ್ಬರ ಮೇಲೆ ಆಕರ್ಷಣೆಯಾಗುವಂತೆ ಮಾಡುತ್ತೆ.
ಇದೆಲ್ಲ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದಾಗ್ಯೂ ಈ ಎಲ್ಲ ಪರಿಸ್ಥಿತಿಗಳಲ್ಲಿ ಎಚ್ಚರವಾಗಿರಬೇಕು ಅಂತ ಮಾತ್ರ ಹೇಳ್ತೀನಿ. ಇಲ್ಲಿ ಗಮನಿಸ್ರಿ, ಯಾವಾಗ ಒಬ್ಬ ಹುಡುಗ ಅಥವಾ ಹುಡುಗಿ ನಮಗೆ ತುಂಬ ಇಷ್ಟ ಆಗಿರ್ತಾರೆ, ಆಗ ನಮಗೆ ಇಡೀ ಪ್ರಪಂಚದಲ್ಲಿ ಅವರಿಗಿಂತ ಬೇರೆ ಯಾರೂ ಹೆಚ್ಚಿಲ್ಲ ಅನ್ನೋ ಭಾವನೆ ನಿಮ್ಮ ಹೃದಯಗಳಲ್ಲಿ ಗಟ್ಟಿಯಾಗಿ ಹೋಗಿರುತ್ತೆ. ಯಾವಾಗ ನಿಮಗೆ ಇಷ್ಟವಾಗುವಂತಹ ಹುಡುಗಿ ಅಥವಾ ಹುಡುಗ ತುಂಬ ನಿಮಗಿಷ್ಟ ಆದಾಗ ಇಡೀ ಪ್ರಪಂಚದಲ್ಲಿ ಅವರನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ, ಬೇರೆ ಏನೂ ಹೆಚ್ಚಿಲ್ಲ ಅನ್ನುವಂತಹ ನಂಬಿಕೆ, ಭಾವನೆ ನಿಮ್ಮ ಹೃದಯದಲ್ಲಿ ಗಟ್ಟಿಯಾಗಿರುತ್ತೆ. ಇಡೀ ಪ್ರಪಂಚದಲ್ಲಿ ಆ ವ್ಯಕ್ತಿ ಮಾತ್ರನೇ ಕಾಣಿಸ್ತಾರೆ. ಆದರೆ ಇಡೀ ಪ್ರಪಂಚದಲ್ಲಿ ನಿಮ್ಮನ್ನ ನಿಮಗಿಂತ ಹೆಚ್ಚಾಗಿ ಪ್ರೀತಿಸೋದು ನಿಮ್ಮ ತಂದೆ ತಾಯಿ ಮಾತ್ರ. ಆದರೆ ಆ ಕ್ಷಣಗಳಿಗೆ ಅದು ಅರ್ಥ ಆಗೋದಿಲ್ಲ. ಯಾಕಂದ್ರೆ ತಂದೆ ತಾಯಿಯಿಂದ ನಿಮಗೆ ಸಿಗೋ ಪ್ರೀತಿ ಬೇರೆ, ಮತ್ತೆ ಆ ವ್ಯಕ್ತಿಯಿಂದ ನಿಮಗೆ ಸಿಗುವ ಪ್ರೀತಿನೇ ಬೇರೆ. ತಂದೆ ತಾಯಿ ಪ್ರೀತಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂದರೆ, ನಮ್ಮನ್ನ ಪ್ರೀತಿಯಿಂದ ನೋಡಿಕೊಳ್ಳೋದು, ಪ್ರೀತಿಸೋದು ಅದು ಅವರ ಕರ್ತವ್ಯ. ಅವರಿಗೆ ನಾವು ಮಕ್ಕಳು, ಹಾಗಾಗಿ ಅವರು ನಮ್ಮನ್ನ ಪ್ರೀತಿಸ್ತಾರೆ, ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ ತಿಳ್ಕೊಂಡು ಅದರ ಬಗ್ಗೆ ಹೆಚ್ಚಿನ ಗಮನ ನೀವು ಕೊಡೋದಿಲ್ಲ. ಆದರೆ ಇಡೀ ಪ್ರೀತಿ ಅಂದರೆ ನೀವು ಯಾರನ್ನ ತುಂಬ ಪ್ರೀತಿಸ್ತಿರ್ತೀರ, ಯಾರ ಬಗ್ಗೆ ನಿಮಗೆ ಹೆಚ್ಚಿನ ಕಾಳಜಿ ಇರುತ್ತೆ ಅಥವಾ ಯಾರು ನಿಮ್ಮ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಾ ಇರ್ತಾರೆ, ಇಂಥವರ ಪ್ರೀತಿ ನಿಮಗೆ ಇಡೀ ಪ್ರಪಂಚದಲ್ಲಿ ಯಾರಿಗೂ ಸಿಗದೆ ಇರುವಂತಹ ಪ್ರೀತಿ, ಕಾಳಜಿ ಆ ವ್ಯಕ್ತಿಯಿಂದ ನನಗೆ ಮಾತ್ರನೇ ಸಿಗ್ತಾ ಇದೆ ಅನ್ನುವಂತಹ ನಂಬಿಕೆ ನಿಮ್ಮದಾಗಿರುತ್ತೆ. ಯಾಕಂದ್ರೆ ತಂದೆ ತಾಯಿ ಪ್ರೀತಿ ಅದು ಅವರ ಕರ್ತವ್ಯ ಅಂತ ಅನ್ಕೊಂಡಿರ್ತೀರಿ. ನಾವು ಅವರಿಗೆ ಮಕ್ಕಳು, ಅವರು ನಮ್ಮನ್ನ ಪ್ರೀತಿಸೋದು ಅದು ಅವ್ರ ಕರ್ತವ್ಯ ಅಂತ. ಆದರೆ ಈ ಒಂದು ವ್ಯಕ್ತಿಯ ಪ್ರೀತಿ ನಮ್ಮನ್ನು ಅವರು ಪ್ರೀತಿಸ್ಲೇಬೇಕು, ನಮಗವ್ರು ಕಾಳಜಿ ವಹಿಸ್ಬೇಕು ಅನ್ನೋ ಯಾವ ಒಂದು ಷರತ್ತು ಇಲ್ಲದಿರನೇ ಅವರಿಗೆ ನಮ್ಮ ಮೇಲೆ ಪ್ರೀತಿ ಇದೆಯಲ್ಲ ಅನ್ನುವಂತಹ ಒಂದು ನಂಬಿಕೆ, ಭರವಸೆ ನಿಮ್ಮನ್ನ ಆ ವ್ಯಕ್ತಿಯ ಕಡೆಗೆ ಹೆಚ್ಚಾಗಿ ವಾಲುವ ಹಾಗೆ ಮಾಡುತ್ತೆ.
ಮತ್ತೆ ಇಲ್ಲಿ ಇನ್ನೊಂದು ಪಾಯಿಂಟ್ ನಿಮಗೆ ಹೇಳ್ತೀನಿ, ಗಮನಿಸ್ರಿ. ಈ ವಯಸ್ಸಿನಲ್ಲಿ ನೀವು ಬೆಳೆದು ನಿಂತಿದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ನೀವು ಮುಂದೆ ಜವಾಬ್ದಾರಿಯಾಗಿ ಇರಬೇಕು ಅನ್ನೋ ಕಾರಣಕ್ಕೆ, ಜವಾಬ್ದಾರಿಗಳ ಅರಿವು ನಿಮಗುಂಟಾಗಬೇಕು ಅನ್ನೋ ಕಾರಣಕ್ಕೆ ತಂದೆ ತಾಯಿ ನಿಮ್ಮನ್ನು ಪ್ರತಿದಿನನೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಗಮನಿಸ್ತಾ ಇರ್ತಾರೆ, ಗದರಿಸ್ತಾ ಇರ್ತಾರೆ, ಯಾವಾಗಲೂ ಬೈತಾನೇ ಇರ್ತಾರೆ. ಅದು ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಹಿಂಸೆ ಆಗಿರುತ್ತೆ. ಆದರೆ ಅವರ ಅಂದರೆ ತಂದೆ ತಾಯಿಯ ಆ ರೀತಿಯ ನಡವಳಿಕೆ ನಿಮ್ಮ ಒಳ್ಳೆಯದಕ್ಕೆ ಆಗಿರುತ್ತೆ ಅನ್ನೋ ಸತ್ಯನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಮಕ್ಕಳಾದ ನಿಮಗೆ ಆ ಕ್ಷಣದಲ್ಲಿ ಅಥವಾ ಆ ದಿನಗಳಲ್ಲಿ ಇರೋದಿಲ್ಲ. ಆದ್ರೂ ಇಡೀ ಪ್ರಪಂಚದಲ್ಲಿ ತಂದೆ ತಾಯಿಯ ಪ್ರೀತಿನೇ ನಮಗೆ ಹೆಚ್ಚು. ಈ ಒಂದು ಸತ್ಯ ನಿಮಗೆ ನಿಧಾನವಾಗಿ ಅರಿವಾಗುತ್ತೆ. ಆದರೆ ಅದರೊಳಗಾಗಿ ಅನೇಕ ನಷ್ಟಗಳನ್ನ ಪಡಬೇಕಾಗುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿ ಎಚ್ಚೆತ್ಕೊಂಡು ಎಚ್ಚರವಾಗಿದ್ದು ಜೀವನ ನಡೆಸೋದು ಬಹಳ ಒಳ್ಳೆಯದು. ಆದರೆ ಯಾವಾಗ ತಂದೆ ತಾಯಿಯ ಒಂದು ಗದರಿಸೋದು, ಅವರು ಬೈಯೋವಂಥದ್ದು ಯಾವಾಗ ನಿಮಗೆ ಹಿಂಸೆ ಆಗುತ್ತೋ, ಅದಕ್ಕೆ ಬದಲಾಗಿ ಯಾವ ವ್ಯಕ್ತಿಯ ಆಕರ್ಷಣೆಯಲ್ಲಿ ನೀವು ಇರ್ತೀರಾ ಅಲ್ಲಿ ನಿಮಗೆ ಯಾವುದೇ ಬೈಗುಳ ಇರೋದಿಲ್ಲ, ಗದರಿಸುವಿಕೆ ಇರೋದಿಲ್ಲ, ಹಿಂಸೆ ಇರೋದಿಲ್ಲ. ಅಲ್ಲಿ ಒಂದು ರೀತಿಯ ಸಮಾಧಾನ, ನೆಮ್ಮದಿ, ಈ ರೀತಿಯಾದಂಥ ಪರಿಸ್ಥಿತಿ ಇರುತ್ತೆ. ಈ ಸಮಾಧಾನ, ಪ್ರೀತಿ, ಕಾಳಜಿಗೋಸ್ಕರ ನಾನು ಏನು ಬೇಕಾದರೂ ಮಾಡಬಹುದು ಅನಿಸುತ್ತೆ. ಯಾವಾಗ ತಂದೆ ತಾಯಿಯನ್ನ ತೊರೆದು ಇವರೊಟ್ಟಿಗೆ ಜೀವಿಸಬಹುದು ಅನ್ನೋಷ್ಟು ಭರವಸೆ ಆವಾಗ ಬಂದ್ಬಿಡುತ್ತೆ. ಯಾಕಂದರೆ ಅಲ್ಲಿ ಮೊದಲು ಬೈಗುಳ ಇರೋದಿಲ್ಲ, ಸಮಾಧಾನ, ಪ್ರೀತಿ, ಅತಿಯಾದ ಕಾಳಜಿ ಇವೆಲ್ಲ ಇರ್ತದೆ. ಹಾಗಾಗಿ ತಂದೆ ತಾಯಿಯ ಪ್ರೀತಿ ನಾವು ನಿರಾಕರಿಸ್ತೀವಿ. ನನ್ನ ಹೆತ್ತ ಅಪ್ಪ ಅಮ್ಮನೇ ನನ್ನನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಿಲ್ಲ, ಆದರೆ ಇವರು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ, ನಾನು ಏನು ಅನ್ನೋದು ಅವರಿಗೆ ಗೊತ್ತು, ನನ್ನ ಆಸೆ ಗೊತ್ತು, ನನ್ನನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ, ನನ್ನನ್ನು ಹೆಚ್ಚಾಗಿ ಕೇರ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ, ಭರವಸೆ ಆ ಒಂದು ವ್ಯಕ್ತಿಯ ಮೇಲೆ ನಿಮಗೆ ಬೆಟ್ಟದಷ್ಟು ಆಗಿ ನಿಂತಿರುತ್ತೆ. ಹಾಗಾಗಿ ತಂದೆ ತಾಯಿಯ ಪ್ರೀತಿ ಒಂದು ರೀತಿಯಾಗಿ ತೊರೆಯೋ ಥರ, ಅಂದರೆ ಅವ್ರನ್ನ ಅಸಡ್ಡೆ ಮಾಡೋ ಥರ ಕಾಣಿಸ್ತಾ ಇರ್ತದೆ.
ಪ್ರಿಯರೇ, ಈ ಒಂದು ಕ್ಷಣದಲ್ಲಿ, ಈ ಒಂದು ಪರಿಸ್ಥಿತಿಯಲ್ಲಿ ಯಾವ ತೀರ್ಮಾನ ತಗೋಬೇಕು, ಹೇಗೆ ನಡೀಬೇಕು, ಯಾಕೆ ನಿಮ್ಮನ್ನ ನಿಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವ, ನಿಮ್ಮ ಬಗ್ಗೆ ಕಾಳಜಿ ವಹಿಸುವವರ ಸಂಗಡ ನೀವು ಯಾಕೆ ಅಂತರ ಕಾಪಾಡ್ಕೋಬೇಕು ಅನ್ನೋದನ್ನ ನಾಳೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂದರೂ ಅದನ್ನು ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಿ ತೀರ್ಮಾನ ತಗೊಳ್ಳುವಂಥದ್ದು ಬಹಳ ಮುಖ್ಯ. ಅದನ್ನು ಗಮನದಲ್ಲಿಟ್ಕೊಳ್ರಿ. ಬಾಯ್.